Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ PDO ಎಕ್ಸಾಮ್ದು ಕಡ್ಡಾಯಕರಣ ನಡೆದಿತ್ತು, ಇವತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಇತ್ತು. ಸೊ ಈ KPSC ಅವರಿಗೆ ಏನಾಗಿದೆಯೋ ಅಥವಾ ಯಾವ ರೀತಿ ಇವರು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಇದೇ ತಮ್ಮ ಒಂದು ಭ್ರಷ್ಟ ಆಟವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಮಾಡಿದರೋ ಅಥವಾ ಪರೀಕ್ಷೆ ನಡೆಸುವ ಜಿಲ್ಲಾಡಳಿತಕ್ಕೆ ಸರಿಯಾಗಿ ಸೂಚನೆ ನೀಡಿಲ್ವೋ ಗೊತ್ತಿಲ್ಲ. ಇವತ್ತು PDO ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯುತ್ತಿರುವಂಥ ಸಂದರ್ಭದಲ್ಲಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಕ್ವಶನ್ ಪೇಪರ್ ವಿತರಣೆ ಮಾಡುವಾಗ ಒಂದು ಒಂದು ಕೋಣೆಗೆ ಕೊಡಬೇಕಾಗಿರುವಂಥ ಕ್ವಶನ್ ಪೇಪರಲ್ಲಿ ಕೇವಲ 12 ಪ್ರಶ್ನೆ ಪತ್ರಿಕೆಗಳು ಮಾತ್ರ ಇತ್ತು ಅಂತೆ. ಇನ್ನು ಉಳಿದ ಕ್ವಶನ್ ಪೇಪರ್ ಎಲ್ಲಿ ಅಂತ ವಿದ್ಯಾರ್ಥಿಗಳು ಕೇಳಿದ್ದಕ್ಕೆ ಇಲ್ಲ, ಪ್ರಶ್ನೆ ಪತ್ರಿಕೆಗಳು ಬಂದಿಲ್ಲ ಅಂತ ಹೇಳಿದ್ರಂತೆ. ಒಂದು ಪ್ರತಿಷ್ಠಿತ ಪರೀಕ್ಷೆಯನ್ನು ನಡೆಸಬೇಕಾದ್ರೆ ಒಂದು ಲೋಕ ಮೀನ್ಸ್ ಆಯೋಗಕ್ಕೆ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಜಿಲ್ಲಾಡಳಿತಕ್ಕೆ ತಲುಪಿಸೋದಕ್ಕೆ ಆಗಿಲ್ವಾ, ಅಥವಾ ಜಿಲ್ಲಾಡಳಿತವೇ ಈ ವಿಚಾರದಲ್ಲಿ ಏನಾದರೂ ನಿರ್ಲಕ್ಷ್ಯವನ್ನು ತೋರಿದೆಯಾ ಏನು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಈಗಷ್ಟೇ ನಾನು ಸಂಬಂಧಪಟ್ಟ ಒಂದು ಎಕ್ಸಾಮ್ ಸೆಂಟರ್ನಲ್ಲಿ ಎಕ್ಸಾಮ್ ಬರೆದು ಪ್ರತಿಭಟನೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಕರೆ ಮಾಡಿ ಆ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡ್ವಿ. ಸೊ 100% ಶೋರ್ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿಲ್ಲ. ಸೊ ಅದಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬಹಿಷ್ಕರಿಸಿ ಒಂದು ರಸ್ತೆಗಿಳಿದು ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಸೊ ಈಗ ಆಲ್ರೆಡಿ ಈ ಒಂದು ವಿಷಯ ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಅಧ್ಯಕ್ಷರಿಗೂ ಕೂಡ ತಲುಪಿದೆ. ಕ್ವಿಕ್ ಆಗಿ ನಾವೀಗ ರೆಸ್ಪಾನ್ಸನ್ನು ಮಾಡಿದ್ದೀವಿ. ಸೊ ಒಂದು ವಿಚಾರವನ್ನು KPSCಗೆ ಮತ್ತೊಮ್ಮೆ ನಾವು ಎಚ್ಚರವನ್ನು ನೀಡ್ತಾ ಇದ್ದೀವಿ. ಈ ವಿಚಾರ ಶೀಘ್ರವಾಗಿ ತನಿಖೆಯಾಗಿ ಅಲ್ಲಿ ಏನಾಯಿತು ಅನ್ನೋದು ಕ್ಲಿಯರ್ ಆಗಬೇಕು. ಆ್ಯಂಡ್ ಅಗೇನ್ ಏನಾದರೂ ಪ್ರಶ್ನೆ ಪತ್ರಿಕೆ ಸೋರಿಕೆ ಏನಾದರೂ ನಡೆದಿದ್ದು ಖಚಿತ ಆದರೆ ಖಂಡಿತವಾಗಿಯೂ PDO ಮರುಪರೀಕ್ಷೆ ಆಗಲೇಬೇಕು HKದು, ಅದು ಮಾತ್ರ ಸತ್ಯ. Because ಲಕ್ಷಾಂತರ ಜನ ಅಭ್ಯರ್ಥಿಗಳು ಕಷ್ಟಪಟ್ಟು ಓದಿ ಪರೀಕ್ಷೆಯನ್ನು ಬರೆಯುವಂಥ ಸಂದರ್ಭದಲ್ಲಿ ಇವರು ಇಷ್ಟೊಂದು ನಿರ್ಲಕ್ಷ್ಯತನ ತೋರ್ತಾರೆ ಅಂತಂದ್ರೆ ಎಂಥ ನಾಚಿಕೆಗೇಡಿನ ಕೆಲಸ ಇವ್ರದ್ದು. ಆ್ಯಂಡ್ ಅಗೇನ್ KAS ಮರುಪರೀಕ್ಷೆ ಈ ಹಿಂದೆ ನಡೆದ KAS ಪರೀಕ್ಷೆಯಲ್ಲೂ ಕೂಡ ಇದೇ ವಿಚಾರ ಆಯಿತು. ಸೊ ಅದರ ವಿರುದ್ಧ ಬೀದಿಗಿಳಿದ ಎಲ್ಲ ಹೋರಾಟ ಆದಮೇಲೆ ತಮ್ಮ ಒಂದು ಮೊಂಡುತನವನ್ನು ಬಿಟ್ಟು ಮರುಪರೀಕ್ಷೆಗೆ ಆದೇಶ ಮಾಡಿದರು. ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಹಲವಾರು ಲೋಪದೋಷಗಳಿದ್ದು, ಅಗೇನ್ ಈಗ PDO ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಲೋಪದೋಷಗಳು ಕಂಡು ಬಂದಿದೆ. ಎಷ್ಟು ಬಾರಿ ಹೇಳಿದರೂ ಕೂಡ ಇವರು ಒಂದು ಭಾಷಾಂತರಕಾರರನ್ನ ಇಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ಟ್ರಾನ್ಸ್ಲೇಟ್ ಮಾಡಿಸೋದಕ್ಕಾಗಲ್ಲ, ಲೋಪದೋಷಗಳಿಲ್ದಂಗೆ ಪ್ರಶ್ನೆ ಪತ್ರಿಕೆ ತೆಗೆಯೋದಕ್ಕಾಗಲ್ಲ ಅಂದರೆ ಯಾಕೆ ನೀವು ಅಲ್ಲಿ ಕೂತ್ಕೊಂಡು ಪರೀಕ್ಷೆಯನ್ನು ನಡೆಸ್ತೀರಾ? ರಾಜೀನಾಮೆ ಕೊಟ್ಟು ಹೋಗಿಬಿಡಿ, ಯಾರಾದರೂ ಬಂದು ಅದನ್ನು ಕೆಲಸವನ್ನು ಮಾಡ್ತಾರೆ. ಆ್ಯಂಡ್ ಸರ್ಕಾರ ಕೂಡ ಈ ವಿಚಾರವನ್ನು ತುಂಬ ಸೀರಿಯಸ್ ಆಗಿ ತಗೋಬೇಕು. ಈಗ ಆಲ್ರೆಡಿ ಹಲವಾರು ಮಾಧ್ಯಮಗಳಲ್ಲಿ ಈ ವಿಚಾರ ಸುದ್ದಿ ಆಗ್ತಾ ಇದೆ. ಆ್ಯಂಡ್ ಸಂಘಟನೆಗೂ ಕೂಡ ನಮಗೆ ಮಾಹಿತಿ ಬಂದಿದೆ. ಆ್ಯಂಡ್ ನಮ್ಮ ಒಂದು ಸಂಘಟನೆ ವತಿಯಿಂದ ಆ ಜಿಲ್ಲೆ ವಿಚಾರದಲ್ಲಿ ಏನಾಗಿದೆ ಆ ಕಂಪ್ಲೀಟ್ ಡೀಟೇಲ್ಸ್ ತೊಗೊಂಡು ಇವತ್ತು ಸಂಜೆ ಒಳಗಡೆ ಆಗಿ ಏನಾದರೂ ಅದು ಕನ್ಫರ್ಮ್ ಆಯಿತು ಅಂತಂದರೆ ನಾವು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತೀವಿ. ಆ್ಯಂಡ್ ಸರ್ಕಾರಕ್ಕೆ ಈ ವಿಚಾರವನ್ನು ಮುಟ್ಟಿಸಿ ಮರುಪರೀಕ್ಷೆ ಆಗಬೇಕು. Because ಒಂದು ಸೆಂಟ್ರಲ್ಲಿ ಆಗಿರೋ ತಪ್ಪು ಅಂತ ನಾವು ಇದನ್ನು ಬಿಡೋಕ್ಕಾಗಲ್ಲ. Because ಒಬ್ಬ ವಿದ್ಯಾರ್ಥಿಗೆ ಅನ್ಯಾಯ ಆದರೂ ಕೂಡ ಅದು ಅನ್ಯಾಯನೇ. Because ಪ್ರತಿಯೊಬ್ಬರು ಕೂಡ ತಮ್ಮ ಹಲವಾರು ವರ್ಷಗಳನ್ನು ತ್ಯಾಗ ಮಾಡಿ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಫೀಲ್ಡಿಗೆ ಬಂದಿರ್ತಾರೆ. ಸೊ ಯಾರಿಗೂ ಕೂಡ ಇಲ್ಲಿ ಅನ್ಯಾಯ ಆಗದ ರೀತಿಯಾಗಿ ನಾವು ನೋಡ್ಕೊಳ್ಳೋದಕ್ಕೆ ಏನಾಗುತ್ತೋ ಸಾಧ್ಯಕ್ಕೆ ಅದನ್ನು ಮಾಡ್ತೀವಿ ಅಂತ ಹೇಳ್ತಾ, ಆ್ಯಂಡ್ PDO ಪರೀಕ್ಷೆ ಈಗ ನಾನ್ HK ಕೂಡ ಇದೆ ನೆಕ್ಸ್ಟು. ಸೊ ಅದಕ್ಕೆ ಇದು ಎಫೆಕ್ಟ್ ಆಗುವಂಥ ಸಾಧ್ಯತೆ ಇದೆ. ಇನ್ ಕೇಸ್ ಏನಾದರೂ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ, ಅದು ಕನ್ಫರ್ಮ್ ಆದರೆ ಇದರಲ್ಲಿ ಯಾರ್ಯಾರು ಹೊಣೆಯನ್ನು ಹೊತ್ಕೊಂಡಿದ್ದಾರೆ ಅಥವಾ ಈಗ ಜಿಲ್ಲಾಡಳಿತದಲ್ಲಿ ಏನೇ ನಿರ್ಲಕ್ಷ್ಯ ಆಗಿದೆ, ಯಾವ ಅಧಿಕಾರಿಗಳು, ಅವ್ರನ್ನೆಲ್ಲರನ್ನೂ ಕೂಡ ಕೂಡಲೇ ಸಸ್ಪೆಂಡ್ ಮಾಡಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಕೂಡ ಈಗ ಮನವಿಯನ್ನು ಕೊಡ್ತೀವಿ. ಸದ್ಯಕ್ಕೆ ಇಷ್ಟು ನಾನು ಸದ್ಯಕ್ಕೆ ಇನ್ಫಾರ್ಮೇಷನ್ ಇದೆ. ಆ್ಯಂಡ್ ಅದರ ಜೊತೆ ನಾವು ಕೂಡ ಕ್ವಿಕ್ ಆಗಿ ಇದ್ರ ಬಗ್ಗೆ ನೀವು ಯಾರಾದರೂ ಸಂಪರ್ಕಿಸ್ಬೋದು, ಏನಾದರೂ ಮಾಹಿತಿ ಇದ್ದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಅಕ್ಷ ಟೆಲಿಗ್ರಾಮ್ ಗ್ರೂಪ್ಗೆ ಗಳಲ್ಲೂ ಕೂಡ ನೀವು ಮೆಸೇಜನ್ನು ಹಾಕ್ಬೋದು, ನಿಮಗೆ ಸಂಬಂಧಪಟ್ಟಾಗ ಏನು ವಿಚಾರ ಗೊತ್ತಿದೆ ಅನ್ನೋದು. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.